ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಬಳೆ ಶಾಸ್ತ್ರ. ಸಿಂಪಲ್ಲಾಗಿ ರೆಡಿ ಆಗಿದ್ದೀವಿ, ಎಲ್ಲರೂ ರೆಡಿ ಆಗಿದ್ದಾರೆ. ಈಗ ಮೇಲೆ ಟೆರೆಸ್ ಮೇಲೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ ಬಳೆ ಶಾಸ್ತ್ರ. ಮನೆ ಇಲ್ಲಿ ಮದುಮಗಳು ರೆಡಿ ಆಗಿದ್ದಾಳೆ. ಹಾಯ್ ದೀಪು, ಸೂಪರಾಗಿ ಕಾಣಿಸ್ತಾ ಇದೆಯಾ? ಗ್ರೀನ್ ಬಳೆ ಶಾಸ್ತ್ರಕ್ಕೆ ಗ್ರೀನ್ ಔಟ್ಫಿಟ್ ಹಾಕಿದ್ದಾಳೆ. ಬಾಯ್ ಜಾ, ರೆಡಿನಾ?
ಅಲ್ಲೇ ಅಂತ ಸೀರೆ ಹಾಕ್ಕೋಬೇಕಿಲ್ಲ ನೀನ್ ಇದೆ ಅಲ್ಲ.
ಹಾಯ್, ರೆಡಿನಾ?
ರೆಡಿ.
ಎಲ್ಲರೂ ಫುಲ್ ಕಲರ್ಫುಲ್ ಆಗಿ ರೆಡಿ ಆಗಿದ್ದೀವಿ. ಇಲ್ಲಿ ನಮ್ಮ ಐಶ್ವರ್ಯನೂ ಇದ್ದಾಳೆ. ಅಮ್ಮ ರೆಡಿನಾ? ರೆಡಿ. ವಾವ್, ಗ್ರೀನ್ ಹಾಕೊಂಬಿಟ್ಟಾರ ನಮ್ಮಮ್ಮ.
ಹಸಿರು ಬಳೆ.
ಹಾ, ಬಳೆ ಶಾಸ್ತ್ರಕ್ಕ ಗ್ರೀನ್ ಸೂಪರ್. ನಮ್ಮ ಹತ್ರನೂ ಇತ್ತು, ಬಟ್ ನಾನು ಹಾಕೊಂಡಿಲ್ಲ, ರೆಡ್ ಹಾಕೊಂಡಿದ್ದೀನಿ. ಅಕ್ಕ ರೆಡಿ? ಎಲ್ಲಿಗೆ ಹೋಗ್ತಾ? ಇಲ್ಲಿ ಅಕ್ಕ ಕೂಡ ರೆಡಿ ಆಗಿದ್ದಾರೆ. ಅಕ್ಕ ರೆಡಿನಾ? ಬಾ ಬಾ ನೋಡೋಣ. ಹಾ, ಅಕ್ಕ ಕೂಡ ಗ್ರೀನ್ ಹಾಕೊಂಡಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇದೆ ಸೀರೆ. Purple and green. Green green. ಹೋಗೋಣ ಮೇಲೆ.
ಮೇಲೆ ಹೋಗೋಣ. ಫೋಟೋಗ್ರಾಫರ್ ಬರಬೇಕು,
ಅದಕ್ಕೆ ವೇಟ್ ಮಾಡ್ತಾ ಇದೀವಿ. ಎಲ್ಲರೂ ಮೇಲೆ ಬಂದವ್ರು, ಅಕ್ಕಪಕ್ಕದವ್ರನ್ನೆಲ್ಲರನ್ನು ಬಳೆ ಹಾಕ್ಸಕ್ಕೆ ಕರೆದಿದ್ದೀವಿ. ಈಗ ಮೇನ್ ಫೋಟೋಗ್ರಾಫರ್ ಬರಬೇಕು, ಹಂಗಾಗಿ ವೇಟ್ ಮಾಡ್ತಾ ಇದ್ದೀವಿ ಸದ್ಯಕ್ಕೆ. ಅಲ್ಲಿವರೆಗೂ ನಾವೇ ಫೋಟೋಗ್ರಾಫರ್. ಬನ್ನಿ, ಈಗ ಮೇಲೆ ಹೋಗೋಣ. ಫ್ರೆಂಡ್ಸ್, ಮೇನು ಬಳೆ ಶಾಸ್ತ್ರಕ್ಕ ಬಳೆಗಾರ ಇಲ್ಲ ಅಂದ್ರೆ ಆಗೋದೇ ಇಲ್ಲ. ಬಾ ಅಮ್ಮ, ನಮ್ಮ ಬ್ರದರ್ ಸೂಪರ್ ಆಗಿ ರೆಡಿ ಆಗಿದ್ದಾನೆ. ಬಾಯ್ಲಿ, ಏ ಒಂದು ಫೋಟೋ ತಗೋಣ ಬಾರೋ. ಫ್ರೆಂಡ್ಸ್, ಮೇನ್ ಬೇಕಿರೋದು ಬಳೆಗಾರ.
ಬಳೆಗಾರ.
ಬಳೆ ಹಾಕೋ ಬಳೆಗಾರ ರೆಡಿ ಇದೆ. ಔಟ್ಫಿಟ್ ನೋಡ್ರಿ, ಒಂದು ಸೂಪರ್ ಆಗಿದೆ. ಏ ಚಂದ ತಗೋ ತೋರ್ಸ್.
ಬಳೆಗಾರ ಹೋಗಿ ಬಾನಂತವರಿಗೆ.
ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಆಸೆ ಬಳೆಗಾರ ನನ್ನ ಹಡೆದಾಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ನನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಹಾಯ್ ಫ್ರೆಂಡ್ಸ್, ಇವಾಗ ಬಳೆ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ಅದಕ್ಕೂ ಮುಂಚೆ ಫಸ್ಟು ಬಳೆ ಪೂಜೆ ಮಾಡಿಸ್ತಾರೆ. ಆ ಪೂಜೆನ ನಮ್ಮ ದೀಪುನೇ ಮಾಡಬೇಕು. ಬಳೆ ಪೂಜೆ ಆದಮೇಲೆ ನಂತರ ಬಳೆ ಹಾಕ್ಸ್ಕೋ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ಬಳೆ ಹಾಕ್ಸ್ಕೊಳೋದು ನಾವು ಬಳೆಗಾರಿಗೆ ಹೇಳಿರ್ತೀವಿ, ಅವರೇ ಬಂದು ಮದುಮಗಳಿಗೆ ಫಸ್ಟು ಬಳೆ ಹಾಕಿ ಆಮೇಲೆ ಮಿಕ್ಕಿದವ್ರಿಗೆಲ್ಲರಿಗೂ ಕೂಡ ಅವರೇನೇ ಹಾಕೋದು. ಇಲ್ಲಿ ನೋಡ್ಬೋದು ನೀವು, ಫಸ್ಟು ಬಳೆ ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ. ಈ ಬಳೆ ಪೂಜೆ ಕೂಡ ಮದುಮಗಳು ಕೂಡ ಮಾಡಿಸೋ ಶಾಸ್ತ್ರ ಇದು. ಇಲ್ಲಿ ಮರ ನೋಡ್ಬೋದು ನೀವು, ಹೊಸ ಮರ ತೊಗೊಂಬಂದಿಟ್ಟಿದ್ದೀವಿ. ಅದರಲ್ಲೆಲ್ಲ ಪಡಿಗಳಿಟ್ಟಿದ್ದೀವಿ. ಪಡಿ ಅಂದರೆ ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ ಆ ಥರದ್ದಿಟ್ಟು ದಕ್ಷಿಣ ಇಡ್ತೀವಿ, ಅಂದರೆ ದುಡ್ಡು ಇಡಬೇಕು ಒಂದು ಸ್ವಲ್ಪ. ಅದನ್ನಿಟ್ಟು ನಾವು ಬಳೆಗಾರರಿಗೆ ಬಳೆ ಪೂಜೆ ಆದಮೇಲೆ ಇಲ್ಲಿ ಈ ಮರಕ್ಕೂ ಪೂಜೆ ಮಾಡ್ತಾ ಇದ್ದಾಳೆ ನಮ್ಮ ದೀಪ, ನೋಡ್ಬೋದು. ಬಳೆಗಾದ್ಮೇಲೆ ಈ ಮರಕ್ಕೂ ಮಾಡಬೇಕು. ಹೊಸ ಮರ ಇದು. ಇದರಲ್ಲೆಲ್ಲ ಪಡಿ ಇಟ್ಟಿರ್ತೀವಿ. ಇದನ್ನು ನಾವು ಬಳೆಗಾರಿಗೆ ಕೊಡಬೇಕು. ಅದು ನಮ್ಮ ದೀಪನೇ ಕೊಡಬೇಕು ಕೈಯಿಂದ ಮುಟ್ಟಿ. ಅದು ಕೊಟ್ಟಾದ್ಮೇಲೆ ಫಸ್ಟು ದೀಪಗನೇ ಬಳೆ ಹಾಕ್ತಾರೆ. ಬನ್ನಿ, ಯಾವ ಥರ ಎಲ್ಲ ಶಾಸ್ತ್ರಗಳಿರುತ್ತೆ ಅಂತ ತೋರಿಸ್ತೀನಂತೆ. ಯಾರು ಎಲ್ಲಿ ಮಿಸ್ ಮಾಡ್ದಂಗೆ ಈ ವಿಡಿಯೋ ನೋಡಿ.
ನಾವು ಏನ್ ತೆಗ್ದಿದ್ ಬಿಡಯಪ್ಪ ಆ ಕಡೆ ಅವ್ರ ತೆಗಿ, ನಿನ್ನ ಮಗಳದು. ನಾವೇನ್ ಚಂದ ಬರ್ತೀವಿ ಫೋಟೋ. ಅಲ್ಲಿ ದೊಡ್ಡ ದೊಡ್ಡ ಚಂದ ಬರ್ತಾಳ.
ಹೌದು, ಜೂಮ್ ಮಾಡಿ ತೆಗಿತೀನಿ. ಹೆಂಗೆ ಹೆಂಗೆ ಮಾಡಿ.
ಹೆಂಗಾನ ಇರ್ಲಿ, ಅವ್ರ ಯಾರು ತೊಟ್ಟಲ್ದಾಗನ ತೂಗಲಿ, ಹೆಂಗಾನ ಮಾಡ್ಲಿ, ಹೆಂಗಾನ ಆಡ್ಸಲಿ. ಏನಿಲ್ಲ, ಒಳದೇವ್ರ ಚಲೋ ಸಿಕ್ಕರು ನಮಗ, ಬಸಮ್ಮಗನ ಚಲೋ ಸಿಕ್ಕರು. ಏನ್ ಚಿಂತೆ ಅವ್ರ ದೊಡ್ಡಪ್ಪನಕರ. ನನ್ನ ಹಳೆ ಪುಣ್ಯರ್ಲಿಂದ ನನ್ನ ಮಗಳಿಗೆ ಎಳೆದೇವ್ರ ಚಲೋ ಸಿಕ್ಕರು, ಚಲೋ ಸಿಕ್ಕರು. ಅಯ್ಯ, ಅವ್ರಿಗನ್ ದೊಡ್ಡ ಮನುಷ್ಯರಂತ್ರಿ. ನಮ್ಮ ಮನ್ಯಾಗ ಅನ್ನಲ್ಲ, ಅವ್ರು ಬಂದು ಈಗ 10 11 12 ವರ್ಷ ಮ್ಯಾಗ ಆಗ್ಯದ.
ನೋಡು.
ಭಾಳ ದಿನ ಆಗ್ಯದ, ಭಾರಿ ದೊಡ್ಡ ಮನುಷ್ಯರ ಅಂತ ಅಂದಲ್ಲ.
ಕಾಲ್ ಮುರ್ಕೊಂಡ್ ಕೈ ಮುರ್ಕೊಂಡ್ ಕುಂತೀನಿ.
ದೊಡ್ಡ ಪತ್ರ ಕೊಟ್ಟ ನನ್ನ ಗಂಡನ ಗಾಡಿ ಮಾಡ್ತಾನ.
ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕ ಸೈಡು ಬಳೆ ಶಾಸ್ತ್ರ ದಿನ ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ಕರೆದು ಬಳೆ ಹಾಕಿಸ್ತೀವಿ. ನೋಡ್ಬೋದು, ಅಕ್ಕಪಕ್ಕದ ಮನೆಯವರು ಎಲ್ಲರೂ ಕೂಡ ಬಂದಿದ್ದಾರೆ. ಬಳೆ ಹಾಕೋರು ಬಳೆಗಾರರು ಒಬ್ಬರೇ ಇದ್ದಾರೆ. ಕೆಲವೊಬ್ರು ಅರ್ಜೆಂಟ್ ಕೆಲಸ ಇರೋರು ಹೋಗ್ಬೇಕು ಹೋಗ್ಬೇಕಂತ ಇದ್ರು. ಹಂಗಾಗಿ ಬಳೆ ಕಟ್ಟು ತಗೊಂಡು ನಾನೇ ಅವ್ರವ್ರ ಸೈಜ್ ನೋಡಿ ಕೊಡ್ತಾ ಇದ್ದೀನಿ. ಯಾಕಂದರೆ ಅವ್ರವ್ರ ಮನೇಲಿ ಕೆಲಸ ಇರುತ್ತೆ, ವೇಟ್ ಮಾಡೋರು ಮಾಡ್ತಾ ಇರ್ತಾರೆ, ಇಲ್ಲಾಂದರೆ ಹೊರಡೋರು ಹೊರಡ್ತಾ ಇರ್ತಾರೆ. ಇಲ್ಲಿ ಹಾಗೆ ಸ್ನ್ಯಾಕ್ಸ್ ಕೂಡ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ, ಮಂಡಳಿ ಚುಡುವ ಹಾಗೆ ಕರ್ಜಿಕಾಯಿ ಬಂದವ್ರಿಗೆ ಈ ಥರ ಕೊಡಕ್ಕಂತೇಳ್ಬಿಟ್ಟು. ಇನ್ನೂ ತುಂಬ ಜನ ಬರೋರಿದ್ದಾರೆ. ಈಗ ಒಂದು ಸ್ವಲ್ಪ ಜನನೇ ಬಂದಿದ್ದಾರೆ, ಹಂಗೆ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವೊಬ್ರು ಹಾಗೆ ಕೆಲಸ ಇರೋರು, ಅರ್ಜೆಂಟ್ ಕೆಲಸ ಇರೋರು ಕೈಯಲ್ಲೇ ತಗೊಂಡು ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್, ಬೆಳಿಗ್ಗೆ ಬಳೆ ಶಾಸ್ತ್ರ ಸ್ಟಾರ್ಟ್ ಆದರೆ ಮುಗಿಯೋದು ಒಂದು 4 ಅಥವಾ 5 ಗಂಟೆ ಆಗುತ್ತೆ. ಯಾಕಂದರೆ ಒಬ್ಬರು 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 ಬಂದಂಗೆಲ್ಲ ಇವರು ಹಾಕ್ತಾ ಇರಬೇಕು. ಮಿನಿಮಮ್ ಒಂದು 3ರಿಂದ 4 ಅವರು 5 ಅವರ್ ಆಗೇ ಆಗುತ್ತೆ. ನೋಡ್ಬೋದು, ಇನ್ನೂ ಇಷ್ಟೊಂದು ಜನ ಇದ್ದಾರೆ. ಅದಕ್ಕೆ ನಾನು ಬಳೆ ಕಟ್ಟು ತಗೊಂಡು ಎಲ್ಲರಿಗೂ ಅವ್ರವ್ರ ಸೈಜ್ ನೋಡಿ ಕೊಡ್ತಾ ಇದ್ದೆ. ಯಾರಾದರೂ ಅರ್ಜೆಂಟ್ ಹೋಗೋರು ಇರ್ತಾರಲ್ಲ, ಇನ್ನೂ ಇಷ್ಟೊಂದು ಜನ ಇದ್ದಾರೆ, ಇಷ್ಟೊಂದು ಜನನು ಬಳೆ ಹಾಕ್ಸ್ಕೊಂಡು ಹೊರಡ್ತಾರೆ. ಫ್ರೆಂಡ್ಸ್, ನಮ್ಮ ಕಡೆ ಶಾಸ್ತ್ರಗಳು ತುಂಬಾ ಚೆನ್ನಾಗಿರುತ್ತೆ. ನೀವು ನನ್ನ ವಿಡಿಯೋ ಫಾಲೋ ಮಾಡಿ, ಗೊತ್ತಾಗುತ್ತೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಯಾವ ಥರ ಎಲ್ಲ ಶಾಸ್ತ್ರ ಮಾಡ್ತೀವಿ ಅಂತ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲಿ ನಮ್ಮ ದೀಪುಂದು ಆಯಿತು, ಫಸ್ಟು ದೀಪು ಹಾಕ್ಸ್ಕೊಂಡ್ಲು, ಆಮೇಲೆ ಸೋದ್ರ ಅತ್ತೆದವರು ಹಾಗೆ ಅಜ್ಜಿದವರು ಆ ಥರ ಎಲ್ಲ ಹಾಕ್ಸ್ಕೊತಾರೆ. ನಾವಿನ್ನೂ ಯಾರೂ ಹಾಕ್ಸ್ಕೊಂಡಿಲ್ಲ, ಯಾಕಂದರೆ ಎಲ್ಲರೂ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಹೇಳಿದ್ವಿ, ಅವರೆಲ್ಲರೂ ಕೂಡ ಬಂದರು. ಸರಿ, ಫಸ್ಟ್ ಅವ್ರದ್ದೆಲ್ಲರದ್ದು ಆಗಲಿ, ಲಾಸ್ಟಲ್ಲಿ ನಾವು ಹಾಕ್ಸ್ಕೊಳ್ಳೋಣ ಅಂತೇಳಿ ಎಲ್ಲರದ್ದು ಆದ ಕೂಡಲೇ ಲಾಸ್ಟಿಗೆ ನಾವು ಹಾಕ್ಸ್ಕೊಂಡಿದ್ದು. ಇಲ್ಲಿ ನಮ್ಮ ಅಕ್ಕನ ಫ್ರೆಂಡ್ಸ್ ನೋಡ್ಬೋದು, ಅವರು ಕೂಡ ಬಂದಿದ್ದರು. ಇಲ್ಲಿ ನಮ್ಮ ಅತ್ತೆ ಹಾಕ್ಸ್ಕೊತಾ ಇದ್ದಾರೆ. ಬಳೆ ಎಷ್ಟು ಡಜನ್ ಆಗುತ್ತೆ ಅಂತ ಕೌಂಟ್ ಮಾಡ್ತಾ ಕಾಪಿಯಲ್ಲಿ ಕೌಂಟ್ ಮಾಡಿ ಬರಿತಾ ಇದ್ಲು ನಮ್ಮ ದೀಪು ಹಾಗೇನೆ. ಯಾಕಂದರೆ ಬಂದವರಿಗೆಲ್ಲರಿಗೂ ಬಳೆ ಹಾಕ್ಸ್ಕೊಂಡಿದ್ದಾರಿಲ್ಲ ಅಂತ ಕೇಳಬೇಕಾಗತ್ತೆ, ಎಲ್ಲರನ್ನ ಮಾತಾಡಿಸ್ಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಬ್ಯುಸಿ ಇದ್ವಿ. ನಮ್ಮ ದೀಪುನನ್ನೇ ಬರಿತಾ ಇದ್ಲು ಎಷ್ಟೆಷ್ಟು ಡಜನ್ ಆಗುತ್ತೆ ಅಂತ. ಅವರು ಎಷ್ಟೆಷ್ಟು ಅಂತಾರೆ ಅಷ್ಟಷ್ಟು ಕೈಗೆ ಹಾಕಿ ಕಳಿಸ್ತೀವಿ. ಇಲ್ಲಿ ನೋಡ್ಬೋದು, ನಾನು ಕೂಡ ಹಾಕ್ಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಮನೆಯವರೆಲ್ಲರೂ ನಾವು ಲಾಸ್ಟಲ್ಲೇ ಹಾಕ್ಸ್ಕೊಂಡಿದ್ವಿ, ಯಾಕಂದರೆ ಬಂದವರಿಗೆ ಫಸ್ಟು ಹಾಕ್ಸಿ ಕಳಿಸ್ಬೇಕಂತ ಹೇಳ್ಬಿಟ್ಟು. ಮಿನಿಮಮ್ 4ರಿಂದ 5 ಅವರ್ ಆಗೇ ಆಗುತ್ತೆ. ಚಿಕ್ಕ ಸೈಜ್ ಬಳೆ ನಮ್ಮ ತಂಗಿ ಮಗಳು ಕೂಡ ಇದ್ಲು, ಅವಳಿಗೂ ಕೂಡ ಸಣ್ಣ ಪುಟ್ಟ ಸೈಜ್ ತರಿಸಿದ್ವಿ, ಅವಳಿಗೂ ಕೂಡ ಬಳೆ ಹಾಕಿದ್ವಿ. ಇನ್ನೂ ನಮ್ಮ ತಂಗಿ ಮಕ್ಕಳು ಕೂಡ ಇದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲಿ ಮೇನ್ ಮದುವೆ ಟೈಮಲ್ಲಿ ಗ್ರೀನ್ ಬಳೆ ಕೈಗಿದ್ರೆ ನನ್ನ ಚಂದ. ಇನ್ನು ನೋಡ್ಬೋದು, ನಮ್ಮ ಶ್ರೀ ಹಾಕ್ಸ್ಕೊಂಡಿಲ್ಲ, ನಾವಿನ್ನೂ ಮನೆಯವ್ರು ಯಾರು ಹಾಕ್ಸ್ಕೊಂಡಿಲ್ಲ. ಇಲ್ಲಿ ನಮ್ಮ ಸೂಗು ಕೂಡ ಪಾಪ ಅವ್ರ ಸೈಜ್ ನೋಡಿ ಹಾಕಿ ಕೊಡ್ತಾ ಇದ್ದಾಳೆ. ಸಿಂಧುಂದು ಆಯಿತು ಹಾಕ್ಸ್ಕೊಳೋದು, ನಮ್ಮ ಮರಣಿ ಹಾಕ್ಸ್ಕೋಬೇಕು, ನಮ್ಮ ಶ್ರೀ, ನಮ್ಮ ಐಶು, ಇನ್ನೂ ಯಾರು ನಮ್ಮ ಮನೆಯವ್ರು ಹಾಕ್ಸ್ಕೊಂಡಿಲ್ಲ. ಫ್ರೆಂಡ್ಸ್, ಇದು ಸುಮ್ಮನೆ ಹಾಗೆ ನಿಂತ ದಿನ ನಮ್ಮ ಮನೆಯವ್ರು ಈ ಥರ ಸೆಟ್ ಮಾಡಿದ್ದಾರೆ ಡ್ಯಾನ್ಸಿದು, ಒಂಥರ ಚೆನ್ನಾಗಿತ್ತು. ಅದೊಂದು ಕೂಡ ನಾನು ವೀಡಿಯೋ ಹಾಕಿದ್ದೀನಿ. ಇಲ್ಲಿ ಇನ್ನೂ ಬಳೆ ಹಾಕ್ಸ್ಕೊಂಡಿಲ್ಲ, ಹಾಕ್ಸ್ಕೋಬೇಕಿತ್ತು. ಎಲ್ಲರೂ ಒಂದು ಫೋಟೋ ತೊಗೊಳ್ಳೋಣ ಅಂತ ಫೋಟೋ ತೊಗೊಂಡ್ವಿ. ಬಳೆದು ಕೂಡ ಫೋಟೋಸ್ ಇದೆ, ನಾನು ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿರ್ತೀನಂತೆ. ತುಂಬಾ ಚೆನ್ನಾಗಾಯಿತು ಫ್ರೆಂಡ್ಸ್ ಬಳೆ ಶಾಸ್ತ್ರ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಯಾಕೆ ತಿನ್ಸಕ್ ಬಂದಾಗ ಯಾಕೆ ಒಲ್ಲೆ ಅಂತಿದಿ? ಏ ಸಿಂಧು, ಸಣ್ಣದಿಡು, ಸಣ್ಣದಿಡೆ.
ಸ್ವಲ್ಪ ಇಡಬೇಕು. ಏ ಕುಣಿ, ಇನ್ನೊಂದ್ಸಲ ಕುಣಿ.
ಏನೋ ಬಂತ ಈ ಪೋರಿಗೆ
ಫ್ರೆಂಡ್ಸ್, ಇಲ್ಲಿ ನಮ್ಮ ಸಿಂಧು ನಮ್ಮ ಶ್ರೀಗೆ ಉಣಿಸ್ತೀನಿ ಅಂತ ಅವಳು ಬೇಡ ಅಂತ ಅವಳು, ಯಾಕಂದ್ರೆ ದೊಡ್ಡದಾಗಿ ತುತ್ತು ತೊಗೊಂಡಿದ್ಲ ಅನ್ನೋದು, ಬೇಡ ಬೇಡ ಅಂತ ಅವಳು. ನಮ್ಮ ಮನೇಲಿ ಎಲ್ಲರೂ ಸೇರಿದಾಗ ಇದೇ ಥರ ಫನ್ ಮಾಡ್ತಾ ಇರ್ತೇವೆ, ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಇಲ್ಲಿ ನೋಡ್ಬೋದು ನೀವು, ನಾವು ಅರ್ಶಿಣ ಬೋಟ್ ಕಟ್ತಾ ಇದ್ವಿ. ಎಲ್ಲಿ ಅರಿಶಿಣ ಅದನ್ನೆಲ್ಲ ಸೇರಿಸಿ ಇದೊಂದು ದಾರದಲ್ಲಿ ಕಟ್ಟಿ ಇಡ್ತಾ ಇದ್ವಿ. ನಾಳೆನೇ ಅರಿಶಿಣ ಶಾಸ್ತ್ರ ಇರೋದ್ರಿಂದ ಅರಿಶಿಣ ಬೋಟ್ ಬೇಕಾಗುತ್ತೆ. ಎಲ್ಲರೂ ಕೈ ಕಟ್ಕೊತಾರೆ. ಹಾಗೆ ಚಾಜಕ್ಕೆ ಬೇಕಾಗುತ್ತೆ. 21, 41, 11 ಎಷ್ಟು ಹೇಳ್ತಾರೆ ಅಷ್ಟು ಎಲ್ಲ ಈಗೇನೇ ರೆಡಿ ಮಾಡಿಟ್ರೆ ನಾಳೆ ಫುಲ್ ಗಲಾಟೆ ಗಲಾಟೆ ಇರುತ್ತೆ, ನಾಳೆ ಆಗಲ್ಲ ಅಂತೇಳಿ ನಾವು ನೈಟೇ ಈ ಥರ ರೆಡಿ ಮಾಡಿ ಇಡ್ತಾ ಇದ್ವಿ.
ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್.
ಅರ್ಶಿನ ಬೋರ್ಡ್ ತಿಂತ ನೋಡ ಇಸುಗ.
ತಿನ್ನಲೆ ಅವನವನ್ ಕೆಮ್ಮು ಹೋಗಿರ್ಬೇಕು.
ಮುಂದಕ್ಕೆ ಬರ್ರಿ ನೀವು.
18, 19, 20, 21 ಮಾಡಿ.
20, 21.
ವಿಜಕ್ಕ.
ತಗ ನೀ ಗಂಟು ತಗವೆ.
ತಾಳಿದಿನ ಏನ್ ಬೇಕಾಗಲ್ಲ ಅವ್ರದೇ ಎಲ್ಲ, ನಮ್ದೇನಿಲ್ಲ.
ಎಷ್ಟ? ಏನಿಲ್ಲ ಅಂತ ನಮ್ದು ಫ್ರೀ ಬಿಡ್ರಿ, ನಾಳೆ ಒಂದಿನ ಅಷ್ಟೇ.
ಮದುಮಗಳನ್ನ ಕರ್ಕೊಂಡು ಹೋಗೋದು ಅಷ್ಟೇ ನಮ್ದು.
ಏನಿಲ್ಲ, ಇನ್ನೊಬ್ರು ಮದುವೆಗೆ ಹೋದಂಗೆ ನಾಡ್ದು ಇವಾಗ ಅಷ್ಟೇ.
ಇನ್ನೊಬ್ರು ಮದುವೆ ಹೋದ ಮತ್ತೆ ಅಲ್ಲೆಲ್ಲ ಆಕಿ ಚೆಲ್ಲಿ.
ಭಾರಿ ಏನಿಲ್ಲ ನೋಡಪ್ಪ.
ಹಂಗಲ್ಲ, ನಾನು ಹೇಳಿದ್ದೆ ಹಂಗಲ್ಲ ಹೇಳಿದ್ದೆ.
ಅಕ್ಕ.
ಈಗ ನಮ್ ಕಡೆ ಐತಂದ್ರೆ ನಾವೆಲ್ಲ ಅಷ್ಟು ಇದು ಮಾಡ್ತೀವಿ, ಹೌದಿಲ್ಲ?
ಚಿಂತೆ.
ಎರಡು ಕೈ ಕೊಡಲ್ಲ, ಎರಡು ಕೈ ಹಿಡ್ಕೊಂಡು.
ಅಯ್, ಸುಬ್ಬ ಸುಬ್ಬ.
ಯಾಕಂತ ದೊಡ್ಡದಂಗೆಲ್ಲಗ.
ಆಯ್ತಾ?
ಏನಪ್ಪ ಸೋಕ್
ಮತ್ತೆ.
ಅತ್ತಿಗಾಕ, ಅತ್ತಿಗ, ಅತ್ತಿಗಾಕ.
ಮಾಡ್ತೀರಿ?
ಹಿಂಗ ಹಾಕತ್ತಿ ಬಗ್ಗು ಬಗ್ಗತ್ತಿ ಬಗ್ಗು.
ಏನ್ ಸೋಕ್ ಮಾಡ್ತೀರಿ ನೀವು? ಹಂಗಲ್ಲ, ಬಾಯಿ ತೆಗೆದು ನಾವ್ ಅದ್ರಾಗೆ ಹೊಡಿಬೇಕು ನೋಡು.
ನಗುಗೆ ಬಿಡ್ಬೇಕಾಗ್ತದೆ.
ಮೈಲ್ ನಿಮ್ಮಮ್ಮನೆ ಹಂಗಿಸ್ತಾವ ನೋಡಪ್ಪ ಯಪ್ಪ. ಮತ್ತೇನ್ ಮಾಡ್ಬೇಕು ಈಗ?
ಆಂಟಿ.